Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನಗಂತೂ ಈ ವ್ಲಾಗ್ ಶುರು ಮಾಡೋದಕ್ಕೆ ಏನೋ ಒಂಥರ ಖುಷಿ ಆಗ್ತಿದೆ, ನೆಮ್ಮದಿನೂ ಆಗ್ತಾ ಇದೆ. ಯಾಕಪ್ಪ ಖುಷಿ ಅಂದರೆ, ಫೈನಲಿ ಅಂತೂ ಇಂತೂ ನಮಗೆ ಒಂದು ಮನೆ ಸಿಕ್ತು. ನಿನ್ನೆ ನೋ ಬ್ರೋಕರ್ ಡಾಟ್ ಕಾಮಲ್ಲಿ ಮನೆ ಸಿಕ್ಕಿದ್ದು. ಸೊ ನೆನ್ನೆನೇ ನೋಡ್ತಿದ್ದಂಗೆ ತಡ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಬಂದು ಓನರ್ ಹತ್ರ ಮಾತಾಡಿ, ನಿನ್ನೆ ಸಂಜೆ ಬಂದು ಓನರ್ ಹತ್ರ ಮಾತಾಡಿದ್ದು. ಸೊ ಎಲ್ಲ ಮಾತಾಡಿ ಓಕೆ ಮಾಡಿಕೊಂಡು ಇವತ್ತು ಶುಕ್ರವಾರ ಹಾಲುಕ್ಸೋಣ ಅಂತ ಹೇಳಿಬಿಟ್ಟು, ಒಳ್ಳೆ ದಿನ ಆಗಿತ್ತು ಅಂತ ಹೇಳಿದ್ರು. ಹಾಗಾಗಿ ಶುಕ್ರವಾರನೇ ಹಾಲುಕ್ಸೋಣ ಅಂತ. ನಾನು ಪೂಜೆ ಮಾಡೋ ಹಂಗಿರಲಿಲ್ಲ, ಅದಕ್ಕೆ ನನ್ನ ಮಗಳ ಕೈಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ಸೊ ಅವಳಿಗೆ ಅಷ್ಟೊಂದು ಪೂಜೆ ಮಾಡೋದಕ್ಕೆ ಬರಲ್ಲ, ಸ್ವಲ್ಪ ಅಂದರೆ ನೀಟಾಗಿ ಆ ಥರ ಎಲ್ಲ. ಹಾಗಾಗಿ ಅವಳಿಗೆ ಹೇಗೆ ಗೊತ್ತಿರುತ್ತೋ ಹಾಗೆ ಮಾಡ್ತಾ ಇದ್ದಾಳೆ. ರಂಗೋಲಿನೂ ಅಷ್ಟೇ ಅವಳೇ ಬಿಡಿಸಿರೋದು. ಓಕೆ, ಮ್ಯಾನೇಜ್ ಮಾಡಿದ್ದಾಳೆ ಎಲ್ಲದೂ. ಸೊ ಈ ರೀತಿ ಬಿಟ್ಟಿದ್ದಾಳೆ ರಂಗೋಲಿನ. ಇನ್ನು ಹಾಲು ಉಗ್ಸೋದಕ್ಕೆ ಅಂತ ಹೇಳಿಬಿಟ್ಟು ಅಣ್ಣ ಗ್ಯಾಸ್ನ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಪೈಪೆಲ್ಲ ಅದು ನೀಟಾಗಿ ಫಿಟ್ಟಿಂಗ್ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಕೊಂಡು ಆದಮೇಲೆ ಫೈನಲಾಗಿ ದೀಪ ಎಲ್ಲ ಹಚ್ಚಿದ್ಲು ಅವಳೇನೆ. ನನಗೇನಪ್ಪ ಅಂದರೆ ಈ ಮನೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ನಾನು ನಾಲ್ಕು ತಿಂಗಳಿಂದ ನಾನು ಎಷ್ಟು ಹುಡ್ಕಿದ್ದೀನಿ, ಎಷ್ಟು ಸರ್ಚ್ ಮಾಡಿದ್ದೀನಿ ಮನೆ ಅಂದರೆ ದೇವರಣೆ ಯಪ್ಪ. ಒಂದು ನೋಡಿದ್ರೆ ವಾಸ್ತು ಸರಿ ಇರ್ತಿರ್ಲಿಲ್ಲ, ಇನ್ನೊಂದು ನೋಡಿದ್ರೆ ಮೇನ್ ಡೋರ್ ಸರಿ ಇರ್ತಿರ್ಲಿಲ್ಲ, ಅಂದರೆ ನಮಗೆ ಬೇಕಾಗಿರೋ ಕಡೆ ಇರ್ತಾ ಇರಲಿಲ್ಲ. ಇಷ್ಟು ತಲೆನೋವುಗಳು ನನಗಂತೂ ದೇವರೇ ಭಗವಂತ ಅನ್ನಿಸ್ಬಿಟ್ಟಿತ್ತು. ಸೊ ಫೈನಲಾಗಿ ಒಂದು ಮನೆ ಅಂತೂ ಸಿಕ್ತು ನನಗೆ. ಅದರಲ್ಲೂ ನನಗಿಷ್ಟ ಆಗಿರುವಂಥ ಮನೆಯೇ ಸಿಕ್ಕಿದೆ. ಆದರೆ ಏನಪ್ಪ ಅಂದರೆ ಈ ಮನೆಯಲ್ಲಿ ದೇವರ ಮನೆ ಇಲ್ಲ. ಸೊ ಅದೊಂದು ಮೈನಸ್ಸು. ಆದರೆ ಎಲ್ಲದನ್ನು ಕಂಫರ್ಟಬಲಾಗಿ ಉಡ್ಕೋದಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಯಾವುದೇ ನಾವು ಮನೆ ನೋಡಿದ್ರೂ ಒಂದಲ್ಲ ಒಂದು ಏನಾದರೂ ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದರೆ ಅದಕ್ಕೆ ಕೊನೆ ಅನ್ನೋದೇ ಇರೋದಿಲ್ಲ. ಅದಕ್ಕೆ ಓಕೆ, ಒಂದು ನೈಂಟಿ ನೈನ್ ಪರ್ಸೆಂಟ್ ನನಗೆ ಈ ಮನೆ ಇಷ್ಟ ಆಯಿತು. ದೇವ್ರ ಮನೆ ಇಲ್ಲ ಅನ್ನೋದೊಂದು ಬಿಟ್ಟರೆ ಮಿಕ್ಕಿದ್ದೆಲ್ಲದು ನನಗೆ ಓಕೆ ಅಂತ ಅನ್ನಿಸ್ತು. ಅದಕ್ಕೆ ಈ ಮನೆಯೇ ಫೈನಲ್ ಮಾಡಿ ಕೊನೆಗೆ ಹಾಲುಕ್ಸಿದ್ದಾಯಿತು. ಇನ್ನು ಪೂಜೆ ಎಲ್ಲ ಆದಮೇಲೆ ಒಂದು ದೇವ್ರ ಮಂಟಪನ ನೋಡೋಣ ಅಂತ ಬಂದಿದ್ದೀನಿ. ಇಲ್ಲಿ ಒಂದು ಶಾಪು ಮನೆ ಹತ್ರನೇ ಇದೆ, ಅಲ್ಲಿಗೆ ಬಂದಿದ್ವಿ. ನಾನು ಇಲ್ಲೆಲ್ಲ ಓಡಾಡುವಾಗ ನೋಡಿದ್ದೆ, ಮಂಟಪ ಹೊರಗಡೆ ಇಟ್ಟಿದ್ರು ಒಂದೆರಡು. ಬಟ್ ಇವಾಗ ಬಂದಾಗ ಫುಲ್ ಎಲ್ಲದೂ ಖಾಲಿಯಾಗಿತ್ತು. ಹಾಗಾಗಿ ನನಗೊಂದೆರಡು ಫೋಟೋಸ್ ತೋರಿಸಿದ್ರು, ಈ ರೀತಿ ಬೇಕಿದ್ರೆ ಮಾಡಿಕೊಡ್ತೀವಿ ಅಂತ ಹೇಳಿ.
ಟೀಕಲ್ಲಾದರೆ ಒಂದೂವರೆ ಎರಡು ಅಡಿಗೆನೆ ನಾಲ್ಕೂವರೆ ಐದು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ಪೆಂಡಿಂಗಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ, ನೋಡೋಣ ಬೇರೆ ಕಡೆ ಅಂತ ಹೇಳ್ಬಿಟ್ಟು. ಇನ್ನು ಅದೇ ಶಾಪಲ್ಲಿ ಈ ಸೋಫಾ ಎಲ್ಲ ನೋಡ್ತಾ ಇದ್ದೀರಲ್ವ, ಇದಂತೂ ಒಂದೂವರೆ ಲಕ್ಷ ಅಂತೆ. ಮತ್ತು ಅಲ್ಲಿಂದ ಬಂದಮೇಲೆ ಡಿಸೈಡ್ ಮಾಡಿ ನಾವು ಇವತ್ತೇ ಶಿಫ್ಟ್ ಮಾಡಿಬಿಡೋಣ ಅಂತ ಹೇಳಿ ಮನೆಯಿಂದ ಫುಲ್ ಎಲ್ಲದನ್ನು ಶಿಫ್ಟ್ ಮಾಡಿದ್ವಿ. ಯಾಕೆ ಅನ್ನೋದನ್ನು ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಇದೆಲ್ಲ ಶಿಫ್ಟ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟು ಹತ್ತು ಮುಕ್ಕಾಲ ಹತ್ತುವರೆ ಆ ಥರ ಆಗೋಗ್ಬಿಟ್ಟಿತ್ತು. ಇನ್ನು ಶಿಫ್ಟ್ ಮಾಡಿ ಬೆಳಗ್ಗೆ ಎಲ್ಲರೂ ಊರಿಗೆ ಹೋಗಬೇಕಿತ್ತು. ಹಾಗೆ ಅರುಣ ಕಿರಣಗೂ ಕೆಲಸ ಎಲ್ಲ ಇತ್ತು. ಮತ್ತು ಅದಕ್ಕೋಸ್ಕರ ಬೆಳಗಿನ ಜಾವದವರೆಗೂ ಎಲ್ಲದನ್ನು ಜೋಡಿಸ್ಕೊಂಡು ಇನ್ನು ಟಿ ವಿನೂ ಸಹ ಅವರೇ ಫಿಟ್ ಮಾಡಿಕೊಟ್ರು. ಏಕೆಂದರೆ ಇದನ್ನೆಲ್ಲ ಡ್ರಿಲ್ಲಿಂಗ್ ಮಾಡಬೇಕಲ್ವ, ಡ್ರಿಲ್ಲಿಂಗ್ ಮಾಡಿ ಇಬ್ಬರು ಬೇಕಾಗುತ್ತೆ ಅದನ್ನು ಸಪೋರ್ಟ್ ತೊಗೊಂಡು ಫಿಕ್ಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ಪಾಪ ಅರುಣ ಕಿರಣ ಇಬ್ಬರೂ ಸೇರಿ ನನಗೋಸ್ಕರ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿಕೊಟ್ರು. ಸೊ ಫೈನಲಿ ಮನೆ ಇಷ್ಟು ಒಂದು eighty percent ninety percent set ಆಗಿದೆ.
ಗೈಸ್, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಮತ್ತೆ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ಇವಾಗ ಎದ್ದು ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ನಿನ್ನೆ ಹಾಲು ಉಗ್ಸಿ ಹೋದ್ಮೇಲೆ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿರೋ ಐಟಮ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇಲ್ಲಿಗೆ ಶಿಫ್ಟ್ ಮಾಡಿದ್ದು. ಶಿಫ್ಟ್ ಮಾಡಿದಾಗ ಆಲ್ಮೋಸ್ಟ್ ಹತ್ತು ಗಂಟೆ ಹತ್ತುವರೆ ಆಗಿತ್ತು ಅನಿಸುತ್ತೆ ನಾವು ಅಲ್ಲಿಂದ ಇಲ್ಲಿಗೆ ಬಂದಾಗ. ಬಟ್ ಏನಾಯಿತು ಅಂದರೆ, ನಾನು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಹೇಳ್ಬಿಡೋಣ ಅಂದ್ಬಿಟ್ಟು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸಲ್ಲಿ ಚೆಕ್ ಮಾಡಿದ್ದೆ. ನಮ್ಮದು ಪ್ಲ್ಯಾನ್ ಇದ್ದಿದ್ದು ಭಾನುವಾರ ಮನೆ ಶಿಫ್ಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ದು, ಭಾನುವಾರ ಮಾಡೋಣ ಶುಕ್ರವಾರ ಬೇಡ ಅಂತ ಹೇಳಿ. ಬಟ್ ಅದೇನಾಯ್ತಂದರೆ, ಪ್ಯಾಕರ್ಸ್ ಆ್ಯಂಡ್ ಮೂವರ್ಸಲ್ಲಿ ನಾನು ಚೆಕ್ ಮಾಡಿದಾಗ ಆಲ್ಮೋಸ್ಟ್ ಎಂಟು ಸಾವಿರ ತೋರಿಸ್ತಾ ಇತ್ತು. ಎಂಟು ಸಾವಿರ ದುಡ್ಡು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸಲ್ಲಿ. ಸೊ ಅದಕ್ಕೆ ಯಾಕೋ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆಮೇಲೆ ಅವರು ಬಾರ್ಗೇನ್ ಮಾಡಿದ್ರು, ನಾನು ಮಾಡಿದೆ. ನಾನು ಹೇಳಿದ್ದು ಒಂದು ನಾಲ್ಕು ಸಾವಿರ ಮೂರುವರೆ ಸಾವಿರ ಕೊಡ್ತೀನಿ ಅಂತ. ಬಟ್ ಅವರು ಇಲ್ಲ ಮೇಡಮ್ ಫೈನಲಾಗಿ ಒಂದು ಏಳುವರೆ ಸಾವಿರ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ನಾನು ಅಷ್ಟಕ್ಕಾದರೆ ಬೇಡ ಅಂತ ಹೇಳ್ಬಿಟ್ಟೆ. ಸುಮ್ಮನೆ ನನಗೆ ಅಷ್ಟೊಂದು ದುಡ್ಡು ಕೊಡೋದಕ್ಕೆ ಇಷ್ಟ ಆಗಲ್ಲ. ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಹಾಕಿದ್ರೆ ರೆಂಟ್ಗಾಗುತ್ತೆ. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾವೇ ಮಧ್ಯಾಹ್ನ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಲೆಲ್ಲ ಉಗ್ಸಿ ಆದಮೇಲೆ ಆ್ಯಕ್ಚುಲಿ ಅಣ್ಣ ಊರಿಗೆ ಹೋಗ್ಬೇಕಿತ್ತು, ಸ್ವಲ್ಪ ಅವನಿಗೆ ಅರ್ಜೆಂಟ್ ಕೆಲಸ ಇತ್ತು ಊರಲ್ಲಿ. ಅದಕ್ಕೋಸ್ಕರ ಇನ್ನು ಭಾನುವಾರದವರೆಗೂ ಇರೋಕ್ಕಾಗಲ್ಲ ಅಂತ ಹೇಳ್ದ ಅವನು. ಅದಕ್ಕೆ ಇಲ್ಲಿಂದ ಹಾಲು ಉಗ್ಸ್ಬಿಟ್ಟು ಹೋಗ್ಬಿಟ್ಟು ಆವಾಗಲೇ ಇಮಿಡಿಯೇಟ್ ಪ್ಲ್ಯಾನ್ ಮಾಡಿ ಓಕೆ ಇವತ್ತೇ ಶಿಫ್ಟ್ ಮಾಡಿಬಿಡೋಣ ಅಂತ ಅನ್ ಅಂದ್ಕೊಂಡ್ವಿ. ಫೈನಲಿ ನಮ್ಮ ಅಣ್ಣ, ಅರುಣ, ಕಿರಣ ಸೊ ಎಲ್ಲರೂ ಸೇರಿಬಿಟ್ಟು ನೈಟ್ ಎಲ್ಲ ಶಿಫ್ಟ್ ಮಾಡಿಬಿಟ್ವಿ. ಅವರು ಬಂದು ಹೆಲ್ಪ್ ಮಾಡಿದ್ರು ಮೇಲಕ್ಕೆ ಶಿಫ್ಟ್ ಮಾಡೋದಕ್ಕೆಲ್ಲ. ಸೊ ಇಷ್ಟು ಇವಾಗ ಸದ್ಯಕ್ಕೆ ಜೋಡಿಸಿರೋದು ರೂಮು.
ವಾರ್ಡ್ರೋಬಲ್ಲೆಲ್ಲ ಸ್ವಲ್ಪ ಹಂಗಂಗೆ ಇಟ್ಬಿಟ್ಟಿದ್ದೀವಿ. ಸೊ ಇದನ್ನೆಲ್ಲ ನಾನು ಫ್ರೀಯಾಗಿದ್ದಾಗ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಇನ್ನು ಈ ಸೈಡು ಫೋಟೋಸ್ ಎಲ್ಲ ಹಾಗೆ ಇದೆ, ಕೆಲವೊಂದು ಮಾತ್ರ ಹಾಕಿದ್ದೀನಿ. ಈ ಮನೆಯಲ್ಲೂ ಮೊಳೆಗಳು ಹಾಗೆ ಬಿಟ್ಟಿದ್ರು, ತೆಗ್ದಿರ್ಲಿಲ್ಲ. ಅದಕ್ಕೆ ಎಲ್ಲೆಲ್ಲಿ ಮಳೆ ಇದೆ, ನಮಗೆ ಎಷ್ಟು ಬೇಕಿತ್ತು ಅಷ್ಟು ಫೋಟೋಗಳನ್ನ ಹಾಕಿದ್ದೀನಿ. ಇಲ್ಲೂ ಅಷ್ಟೇ, ಅದು ನಂದು ಯೂಟ್ಯೂಬ್ದು ಗಣೇಶ, ಅಲ್ಲಿ ನಮ್ಮ ಬಾಸ್, ಮತ್ತು ಇಲ್ಲಿ ಟಿ ವಿ ಫಿಟ್ ಮಾಡಿಸಿದ್ದೀನಿ. ಇದು ಟಿ ವಿ ಯೂನಿಟು ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿದೆ ಗೈಸ್, ಬೈಕೋಬೇಡಿ ಯಾರು. ಇಲ್ಲಿ ಗಡಿಯಾರ ಹಾಕಿದ್ದೀನಿ. ಫ್ರಿಡ್ಜು ಇದು ಯು ಪಿ ಎಸ್ನ ಫಿಟ್ ಮಾಡೋಕ್ಕೆ ಬರ್ತಾರೆ ಇವತ್ತು, ಹೇಳಿದ್ದೀವಿ. ಅವ್ರು ಬಂದಮೇಲೆ ಫಿಟ್ ಮಾಡಿಸೋಣ ಅಂತ ಹೇಳಿ. ಫ್ರಿಡ್ಜ್ ಇಲ್ಲಿಗೆ ಫಿಟ್ ಆಯಿತು. ಸೊ ಅಡುಗೆ ಮನೆ ಅಂತ ಫುಲ್ ಗಲೀಜಾಗಿದೆ. ಅಲ್ಲಿ ವಾಷಿಂಗ್ ಮಿಷನ್ ಪಾಯಿಂಟು, ಇಲ್ಲಿ ಶೆಲ್ಫ್ ಇಲ್ಲದೆ ಇರೋದ್ರಿಂದ ನಾನು ರ್ಯಾಕ್ನ ಬುಕ್ ಮಾಡಿದ್ದೀನಿ. ಸೊ ಅದು ಬರಬೇಕು. ಅದು ಬಂದಮೇಲೆ ಅಡುಗೆ ಮನೆ ಫುಲ್ ಸೆಟ್ ಮಾಡಬೇಕು. ರ್ಯಾಕು ಪ್ಲಸ್ ಒಂದೆರಡು ಐಟಮ್ಸ್ ಎಲ್ಲ ಬುಕ್ ಮಾಡಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇದು single B H K flat, mini apartment ಇದು single B H K flat. ನನಗಂತೂ ನಾನು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲೇ ಸಿಕ್ತು. ಅಲ್ಲಿ ಬಾತ್ರೂಮು, ಅಲ್ಲಿ ಬಟ್ಟೆಗಳೆಲ್ಲ ಹಾಕ್ಬಿಟ್ಟಿದ್ದೀನಿ. ಸೊ ಎಲ್ಲ ಸೆಟ್ ಆದಮೇಲೆ ನಾನು ಒಂದು ಸಲ ನಿಮಗೆ ತೋರಿಸ್ತೀನಿ, ಓಕೆನಾ, ಮನೆ ಫುಲ್ಲು. ಬಟ್ ಇವಾಗ ಸದ್ಯಕ್ಕೆ ಇಷ್ಟು. ಸೋಫಾ ಕವರೆಲ್ಲ ಇನ್ನು ಏನೂ ಹಾಕಿಲ್ಲ, ಜಸ್ಟ್ ಹಾಗೆ ಬಿಟ್ಟಿದ್ದೀನಿ. ಫುಲ್ಲು ನನಗಂತೂ ಜ್ವರನೇ ಬಂದಂಗೆ ಆಗಿಬಿಟ್ಟಿದೆ. ಅದು ಪ್ಲ್ಯಾನ್ ಇದ್ದಿದ್ದೇ ಬೇರೆ, ಸಡನ್ನಾಗಿ ನಿಮಗೆ ಗೊತ್ತಲ್ವ, ಸಡನ್ನಾಗಿ <coughs> ಮನೇಲಿರೋ ಐಟಮ್ ಎಲ್ಲ ಪ್ಯಾಕ್ ಮಾಡಿ, ಅದು ಬೇರೆ ಸೆಕೆಂಡ್ ಫ್ಲೋರು, ಯಪ್ಪ ದೇವ್ರೆ, ನಮಗಂತೂ ಇಳಿಸೋ ಅಷ್ಟೊತ್ತಿಗೆ ಸಾಕಾಗ ಆಗ್ಬಿಟ್ಟಿತ್ತು. ಸೊ ಫೈನಲಿ ಮನೆಗೆ ಶಿಫ್ಟ್ ಆಗಿದ್ದಾಯಿತು. ಕೊನೆಗೂ ನಾನು ಅಂದ್ಕೊಂಡಿದ್ದ ರೀತಿಯಲ್ಲೇ ಮನೆ ಸಿಕ್ತು. ನನಗಂತೂ ತುಂಬ ಖುಷಿ ಆಯಿತು. ನಾನು ಹೇಳಿದೆ ಅಲ್ವ ಲಾಸ್ಟ್ ನೋ ಬ್ರೋಕರ್ ಡಾಟ್ ಕಾಮಲ್ಲಿ ನಾನು ಇದನ್ನು ಸರ್ಚ್ ಮಾಡಿದ್ದು ಅಂತ. So thanks to no broker dot com team. Yes, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲಾಸ್ಟ್ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಏನು ಕೆಲಸ ಮಾಡ್ತೀನಿ ಅಂತ ತುಂಬ ಜನ ಹೇಳಿದ್ರಿ. ಸೊ ಅದನ್ನು ನಾನು ನೆಕ್ಸ್ಟ್ ಟೈಮ್ ಇನ್ನೊಂದು ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ, ಓಕೆನಾ? ನಾನು ಏನು ಕೆಲಸ ಮಾಡೋದು ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಇದಿಷ್ಟು ಇವತ್ತಿನ ವ್ಲಾಗು. ಇದೊಂದು ಪುಟ್ಟ ವ್ಲಾಗ್ ಅಷ್ಟೇ, ಓಕೆನಾ? Thank you for watching my video. Thanks for watching my video. So yes, bye.